Belthangady ಅಂತ ಹೇಳ್ಬೋದಾ? ಧರ್ಮಸ್ಥಳ ಅಂತ ಹೇಳ್ಬಾರ್ದಾ? ಅದೇನು ದೇವರ ರಾಜ್ಯನ? MG road ಕೊಲೆ ಆದ್ರೆ MG ರೋಡಲ್ಲಿ ಕೊಲೆ. MG road ಏನು ಪುಣ್ಯ ಭೂಮಿನ ಪಾಪದ ಭೂಮಿನ? ಸೌಜನ್ಯ ಅನ್ನೋ ಒಂದು ಹುಡುಗಿ ಪಾಕಿಸ್ತಾನ, ಬಾಂಗ್ಲಾದೇಶ, ಮಿಯಾನ್ಮರ್, ಆಫ್ಘಾನಿಸ್ತಾನ, ಅವರು ಧರ್ಮಸ್ಥಳದ ಹುಡುಗಿ. ಅಂದ್ರೆ ಸೌಜನ್ಯ ಕೊಲೆಗೆ, ಸೌಜನ್ಯ ಪ್ರಾಣಕ್ಕೆ ನ್ಯಾಯ ಸಿಗಲಿಲ್ಲ. ಈಗ ನಿಮ್ಗೆ ತನಿಖೆ ಮಾಡಕ್ಕೆ ಹೋಗ್ತೇ ಇಲ್ಲ ಅಂದ್ರೆ ನೀವು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ಗೆ ಕೊಡಿ. CBI, COD ಯಾರು ತನಿಖೆ ಮಾಡಿ ಅಮಾಯಕನನ್ನ ಜೈಲಿಗೆ ಕಳಿಸಿದ್ರು ನೀವು ಜೈಲಿಗೆ ಹೋಗ್ಬೇಕಾಗತ್ತೆ.
ಸರ್, ಈಗ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಾಗೆ SIT ರಚನೆ ಆಯಿತು. ಅದಾದಮೇಲೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಯಿತು. ಏನೋ ಬುರುಡೆಯನ್ನು ತಂದಂತಹ ಅನಾಮಿಕ ವ್ಯಕ್ತಿ ಚಿನ್ನಯ್ಯನ ಈಗ ಏನೋ ಒಂದಷ್ಟು ದಾಖಲಾತಿಗಳನ್ನ ನಾನು ಕೊಡ್ತೀನಿ, ಕುರುಹುಗಳನ್ನು ಕೊಡ್ತೀನಿ ಅನ್ನುವಂಥದ್ದು ಹೇಳಿದರು. ಎಲ್ಲೋ ಒಂದು ಕಡೆ ಅದು ಹಿನ್ನಡೆ ಆಯಿತು ಅಂತ ಅನ್ಸತ್ತಾ? ಅದು ಎಲ್ಲಿವರೆಗೆ ಬಂದಿದೆ ಇವಾಗ ಧರ್ಮಸ್ಥಳದ ಕೇಸ್ ಬಗ್ಗೆ ಹೇಳೋದಾದ್ರೆ ಸರ್?
ಹಿನ್ನಡೆ ಏನೂ ಆಗಿಲ್ಲ, ಮುನ್ನಡೆನೇ ಆಗಿದೆ. ಕೆಲವರಿಗೆ ಹಿನ್ನಡೆ ಆಗಬೇಕು ಅಂದಿದೆ, ಅವ್ರು ಹೇಳ್ತಾರೆ ಹಿನ್ನಡೆ ಆಗಿದೆ ಎಂದು. ಕೆಲವರಿಗೆ ಮುನ್ನಡೆ ಆಗಬೇಕು ಅಂದಿದೆ, ಅವ್ರು ಹೇಳ್ತಾರೆ ಮುನ್ನಡೆ ಆಗಬೇಕಂದು ಆಗಿದೆ ಎಂದು. ಸೊ ನನ್ನಂಥದ್ದವ್ರಿಗೆ ನ್ಯಾಯ ಸಿಗಬೇಕು ಅಂತೀವಿ. ಯಾಕೆ ನ್ಯಾಯ ಸಿಗಬೇಕು? ಸೊ ಮನುಷ್ಯರು ಸತ್ತಿದ್ದಾರೆ, ಮಹಿಳೆಯರು ಸತ್ತಿದ್ದಾರೆ, ಅವ್ರ ಪ್ರಾಣಗಳು, ಜೀವಗಳು ನ್ಯಾಯ ಕೇಳುತ್ತೆ. ಇಡೀ ದೇಶದಲ್ಲಿರೋ ಮನುಷ್ಯ ನ್ಯಾಯ ಕೊಡಿಸ್ಬೇಕು, ಅದು ಕರ್ತವ್ಯ. ಅದಕ್ಕೆ ಸರ್ಕಾರ ಇದ್ದಾರೆ, ಹೋಮ್ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ತೆರಿಗೆಯಿಂದ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇದೆ, FSL ಇದೆ, ಇದೆಲ್ಲ ಕೂಡ ಕಂಡುಹಿಡಿಬೇಕು. ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಒಂದು 50 ವರ್ಷಗಳಿಂದ ಸೊ ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿ ಅಂತ ಹೇಳ್ಬೋದಾ? ಧರ್ಮಸ್ಥಳ ಅಂತ ಹೇಳ್ಬಾರ್ದಾ? ಅದೇನು ದೇವರ ರಾಜ್ಯನ? ಅದು ಒಂದು ಸ್ಥಳ. ಆ ಸ್ಥಳ ನಮ್ಮ ದೇಶದಲ್ಲಿರೋ ಒಂದು ಸ್ಥಳ, ಮಂಗಳೂರಲ್ಲಿ ಒಂದು ಸ್ಥಳ, ಅದು ಒಂದು ಜಾಗ. ಅದು ಹೆಸರು ಹೇಳಿದರೆ ಹೆಂಗೆ ತಪ್ಪಾಗ್ಬಿಡುತ್ತೆ? ಧರ್ಮಸ್ಥಳದಲ್ಲಿ ಕೊಲೆಗಳು ಆಗಿದೆ. ಈಗ ವೇದವಲ್ಲಿ FIR ಆಗಿದೆ. ಈ ವೇದವಲ್ಲಿ ಸಹಜ ಸಾವಲ್ಲ, ಅದು ಕೊಲೆ. Column number 4 of FIR, ಅದರಲ್ಲಿ ಸ್ಥಳ ಅಂದು ಬರುತ್ತೆ, ಅದು ಧರ್ಮಸ್ಥಳ. ಪದ್ಮಲತಾ ಕೊಲೆ, ಅತ್ಯಾಚಾರ, ಸ್ಥಳ ಧರ್ಮಸ್ಥಳ. ಇದು ನಾನು ಬರ್ದಿದ್ದಲ್ಲ, ಪೊಲೀಸರು ಬರ್ದಿದ್ದು. ಧರ್ಮಸ್ಥಳ ಬರೀಲೇಬಾರ್ದಂದು ಅವರು ಒಂದು ಸುಪ್ರೀಂ ಕೋರ್ಟಿಂದ ಆದೇಶ ತಂದುಬಿಟ್ರೆ ಕರೆಕ್ಟು. ಅದು ದೇವ್ರಿಗೆ ಸೇರಿದ್ದು, ಅದರ ಹೆಸರೇ ಯಾರು ಹೇಳಬಾರ್ದಂದು ಒಂದು ಆದೇಶ ಬಂದುಬಿಟ್ರೆ ಬಳಸಬಾರ್ದು. ಕೊಲೆ MG ರೋಡಿಗೆ ಕೊಲೆ ಆದರೆ MG ರೋಡಲ್ಲಿ ಕೊಲೆ. MG road ಏನು ಪುಣ್ಯ ಭೂಮಿನ ಪಾಪದ ಭೂಮಿನ? ಭೂಮಿ ಅದು. MG road ಭೂಮಿ ಅಂದರೆ ಧರ್ಮಸ್ಥಳನೂ ಭೂಮಿನೇ. ಅದು ಹೆಂಗೆ ಪುಣ್ಯ ಭೂಮಿ ಪಾಪ ಭೂಮಿ? ಭೂಮಿ ಅಂದರೆ ಮಣ್ಣು, ಮಣ್ಣಂದರೆ ಬರೀ ಮಣ್ಣ, ಮನುಷ್ಯರು. ದೇಶ ಅಂದರೆ ಮಣ್ಣ, ಮನುಷ್ಯರು. ಧರ್ಮಸ್ಥಳದಲ್ಲಿನೂ ಮನುಷ್ಯರಿದ್ದಾರೆ, ಮನುಷ್ಯರು ಕೊಲೆ ಆಗಿದ್ದಾರೆ, ಅತ್ಯಾಚಾರ ಆಗಿದ್ದಾರೆ, ಅವರು ಮಹಿಳೆಯರು. Soujanya crime number 250/2012, ಅದರಲ್ಲಿನೂ column number 4, ಕೃತ್ಯ ನಡೆದ ಸ್ಥಳ ಧರ್ಮಸ್ಥಳ. ಸೊ ಸೌಜನ್ಯ ಎಲ್ಲಿ ಕೊಲೆ ಆದ್ಲಾ ಇಲ್ವಾ? ಸೌಜನ್ಯ ಅನ್ನೋ ಒಂದು ಹುಡುಗಿ ಪಾಕಿಸ್ತಾನ, ಬಾಂಗ್ಲಾದೇಶ, ಮಿಯಾನ್ಮರ, ಆಫ್ಘಾನಿಸ್ತಾನ, ಕಜಕಿಸ್ತಾನ, ಅವರು ಧರ್ಮಸ್ಥಳದ ಹುಡುಗಿ, ವಾಸ ಅಲ್ಲೇ, ಅವರ ಅಪ್ಪ ಇದ್ದಿದ್ದು ಅಲ್ಲೇ, ಓದಿದ್ದು ಅಲ್ಲೇ, ಸತ್ತಿದ್ದು ಅಲ್ಲೇ, ಕೊಲೆ ಆಗಿದ್ದು ಅಲ್ಲೇ. ಡಾಕ್ಟ್ರು ಹೇಳ್ತಾರೆ ಇದು ರೇಪ್ ಮರ್ಡರ್ ಅಂದರು. ಸೊ ಸೌಜನ್ಯ ಕೇಸಲ್ಲಿ ರೇಪ್ ಆಯಿತು, ಕೊಲೆ ಆಯಿತು. ಕೊಲೆ ಮಾಡಿದ್ದು ಯಾರು, ರೇಪ್ ಮಾಡಿದ್ದು ಯಾರು, ಅದನ್ನು ಸ್ಟ್ಯಾಬ್ ಮಾಡಿದ್ದು ಯಾರು, ಹೊಡೆದಿದ್ದು ಯಾರು, ಬಿಸಾಕಿದ್ದು ಯಾರು, ಇದು ಎಲ್ಲ ಯಾರು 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 ಯಾರು? CBIಗೆ ಹೋಯ್ತು, CIDಗೆ ಹೋಯ್ತು, CODಗೆ ಹೋಯ್ತು, ನ್ಯಾಯ ಸಿಗಲಿಲ್ಲ. ಅಂದರೆ ಇಲ್ಲಿ ಎಲ್ಲಿ ಈಗ CBI ತನಿಖೆ ಮಾಡಿದರೆ ಈಗ ಎಲ್ಲಿ ಏನು ಮಾಡೋದು? ಸೌಜನ್ಯ ಸತ್ತಿರೋ ಜಾಗ ಧರ್ಮಸ್ಥಳ, ಸೌಜನ್ಯವನ್ನು ಕೊಂದಿದ್ದು ಯಾರು? ಅವ್ರ ಅಪ್ಪ ಅಮ್ಮ ಆಗಬೇಕಾಗತ್ತೆ, ಬೇಡ ಅಂತಾರೆ ಅವರು. ಧರ್ಮಸ್ಥಳದಲ್ಲಿ ಹುಟ್ಟಿ ಬೆಳೆದಿರೋರು ಪ್ರತಿಯೊಬ್ಬರು ಹೇಳ್ತಾರೆ ಸೌಜನ್ಯಗೆ ನ್ಯಾಯ ಬೇಕಂದು. ನಾವು ಅದನ್ನೇ ಕೇಳೋತ್ತಪ್ಪ. ಅಂದರೆ ಅದನ್ನು ಯಾರು ದಾರಿ ತಪ್ಪಿಸಿದ್ದು ಯಾರು? ಈಗ ಆ ಸಂದರ್ಭದಲ್ಲಿ CCTV footages ಇದೆ. ಈಗ CBI, Central Bureau of Investigation, ಎಲ್ರಿಗೊಂದು ಅದು ಆಕಾಶ ನಮಗೆ. ಬಟ್ಟು CCTV ಫುಟೇಜನ್ನು ಯಾಕೆ ವಶಪಡಿಸ್ಕೊಂಡಿಲ್ಲ? Question mark. ಹುಡುಗಿ ರೇಪು ಮರ್ಡರು ಪೋಸ್ಟ್ ಮಾರ್ಟಮ್ ಮಾಡಿರೋ ಡಾಕ್ಟ್ರು ಹೇಳ್ತಾರೆ, ರೇಪ್ ಆಗಿದ್ದರೆ ರೇಪ್ ಮಾಡಿರೋವನ್ನ ಸಮನ್ಸ್ ಇರಲೇಬೇಕು. ಏನಾಯಿತು? ಈಗ ವಜೈನಲ್ ಸ್ವ್ಯಾಬ್ ಅಂತಾರೆ, ಅದನ್ನು ಹೈಡ್ರೋಕ್ಲೋರಿಕ್ ಆಸಿಡ್ ಅದನ್ನೆಲ್ಲ ಹಾಕಿ ಸ್ವಾಬನ್ನು ಕಲೆಕ್ಟ್ ಮಾಡ್ತಾರೆ. ಮಾಡಿದ್ರ ಆ ಬಾಡಿ ಮೇಲೆ DNA finger print ಸಿಗ್ತಾ, ಬಾಡಿ ಫ್ಲೂಯಿಡ್ ಸಿಗ್ತಾ. ಒಬ್ಬ ರೇಪ್ ಮಾಡ್ದ ಅಂದರೆ ಅವನ ದೇಹದಲ್ಲಿರುವ ಫ್ಲೂಯಿಡ್ಸ್, ಸ್ವೆಟ್ಟು, ಸೆಮನ್ನು, ಬೇರೆ ಬಾಡಿ ಫ್ಲೂಯಿಡ್ಸ್ ಇದು ಅವಳ ಮೇಲೆ ಇರಲೇಬೇಕು. ಈ ಥರ ಬಾಡಿ ಫ್ಲೂಯಿಡ್ ಅವನ ಮೇಲೆ ಇರೋ ಬಾಡಿ ಫ್ಲೂಯಿಡ್, ಅವನದು ಸೆಮನ್ನು, ಬ್ಲಡ್ಡು, ಸ್ವೆಟ್ಟು ಇವಳ ಮೇಲೆ ಇರಬೇಕು, ಇವಳದು ಅವನ ಮೇಲೆ ಇರಬೇಕು, ಅವನು ಉಡುಪು ಇವನಲ್ಲಿ ಇವಳದು ಸ್ಟೈನ್ಸ್ ಇರಬೇಕು, ಇವಳ ಉಡುಪಲ್ಲಿ ಅವಳ ಸ್ಟೈನ್ ಆಯಿತು. ಇದೆಲ್ಲ ಆಕಾಶದಲ್ಲಿ ಹೋಗ್ಬಿಡ್ತಾ. ಅಂದರೆ ನಮ್ಮ ದೇಶದಲ್ಲಿ FSL ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ FSL ಇದೆ. ಏನಾಯಿತು ಇದೆಲ್ಲ? ಹೆಂಗೆ ಮ್ಯಾಚ್ ಆಯಿತು? ಸೌಜನ್ಯ ಅದು ಒಂದು ಒಳ ಉಡುಪು, ಅಂಡರ್ ಗಾರ್ಮೆಂಟ್ ಅಂದರೆ ಚಡ್ಡಿ. ಮನುಷ್ಯರು ಪುರುಷರು ಹಾಕ್ತಾರೆ, ಮಹಿಳೆಯರು ಹಾಕ್ತಾರೆ, ಅವಳು ಹಾಕಿದ್ಲು. ಒಂದು ಚಡ್ಡಿನ CBIನವರು ವಶಪಡಿಸ್ಕೊಂಡಿದ್ದಾರೆ, ಕೋರ್ಟ್ಗೆ ಕೊಟ್ಟಿದ್ದಾರೆ. ಆ ಒಳ ಉಡುಪು ಕನೆಕ್ಟ್ ಮಾಡೋ ಒಂದು ವಿಚಾರ ಇವನೇ ಅಂದು. ಆ ಒಳ ಉಡುಪಲ್ಲಿ ಏನು ಸ್ಟೈನ್ಸ್ ಇತ್ತು, ಅವಳದು DNA ಇರಲೇಬೇಕು, ಇರಲೇಬೇಕು. ಯಾವನು ಆ ಹುಡುಗಿನ ಅತ್ಯಾಚಾರ ಮಾಡಿದ್ನೋ ಅವನು DNA profile ಇರಲೇಬೇಕು. ಇತ್ತ? ಇಲ್ಲ. ಯಾಕೆ ಇಲ್ಲ? ಕನಿಷ್ಠ ಅವಳದಾಗ್ಲಿ ಇರಬೇಕಲ್ಲ, ಯಾಕೆ ಇಲ್ಲ? ಸೈಂಟಿಫಿಕಲಿ CBI ಯಾಕೆ ಮಾಡಿಲ್ಲ? ಪ್ರಶ್ನೆಗಳದು, ಯಾಕೆ ಮಾಡಿಲ್ಲ? ಸೊ ಕೋರ್ಟ್ ಒಳಗಡೆ CBI ಹೇಳ್ತಾರೆ, ಈ ಒಳ ಉಡುಪು ಇದು ಸಂತೋಷ್ ರಾವ್ ಅವನ ಮನೆಯಲ್ಲಿ ಇತ್ತು, ಅವನ ಸ್ವಚ್ಛ ಹೇಳಿಕೆ ಮೇರೆಗೆ ನಾವು ಇದನ್ನು ವಶಪಡಿಸ್ಕೊಂಡಿದ್ವಿ. ಇಂಥ ದಿವಸ ಈ ಮಹಸರು ಬರೆದಿದ್ದು IO ಯಾರು, ಅದಕ್ಕೆ ಸಾಕ್ಷಿದಾರರು, ಇದೆಲ್ಲ ಹೇಳಿದಾರಲ್ಲ. ಆ ಥರ ಇದ್ದರೆ ಆ ಒಳ ಉಡುಪನ್ನು FSLಗೆ ಯಾಕೆ ಕಳಿಸಿಲ್ಲ, DNAಗೆ ಯಾಕೆ ಕಳಿಸಿಲ್ಲ, ಅದರಲ್ಲಿ ಯಾಕೆ ಯಾವುದೇ ಸ್ಟೈನ್ಸ್ ಇರಲಿಲ್ಲ, ಇದು ಯಾಕೆ ಆಯಿತು? ಕೋರ್ಟಲ್ಲಿ ಆ ಒಳ ಉಡುಪನ್ನು ಟೇಬಲ್ ಮೇಲೆ ಇಡ್ತಾರೆ. ನ್ಯಾಯಾಧೀಶರು ಹೇಳ್ತಾರೆ ಅದು ಸೀಲ್ಡ್ ಕವರಲ್ಲಿ ಇರುತ್ತೆ, ಓಪನ್ ಮಾಡಿ ಅಂದು ಓಪನ್ ಮಾಡ್ತಾರೆ. ಓಪನ್ ಮಾಡಿ ತೆಗೆದ್ರೆ ಒಂದು ಒಳ ಉಡುಪು ಇದೆ, ಅದನ್ನು ಟೇಬಲ್ ಮೇಲೆ ಇಡ್ತಾರೆ. ಸೊ ಪ್ರಾಸಿಕ್ಯೂಟ್ರು ಇದು ಒಳ ಉಡುಪು ಯಾರ್ದಮ್ಮ ಅಂದು ತಾಯಿಯನ್ನೇ ಕೇಳ್ತಾರೆ, ನನ್ನ ಮಗಳದೇ ಅಂತಾಳೆ. ಸೊ ಸೌಜನ್ಯ ಅದೇ ಅದು. ಇದನ್ನು ಯಾರ್ದಮ್ಮ ಅಂತ ಕೇಳ್ತಾರೆ, ನನ್ನ ಮಗಳದೇ, ನನ್ನ ಮನೆಯಲ್ಲಿತ್ತು, ಪೊಲೀಸರು ನಮ್ಮ ಮನೆಗೆ ಬಂದರು, ನನ್ನ ಹತ್ರ ವಶಪಡಿಸ್ಕೊಂಡು ಬಂದರು. ಅಂದರೆ ಆ ಒಳ ಉಡುಪು ಯಾವ ದಿವಸ ಅತ್ಯಾಚಾರ ಆಯಿತೋ ಕೊಲೆ ಆಯಿತೋ ಆವತ್ತು ಧರಿಸಿದ್ದ ಒಳ ಉಡುಪು ಅಲ್ಲ.
CBIಗೆ ಏನು ಅಷ್ಟು ಜ್ಞಾನ ಇಲ್ಲ ಅಂತೀರಾ? ಜ್ಞಾನ ಇದೆ, ನಮಗೆ ಗೊತ್ತಿದೆ ಅಂದರೆ ಅವ್ರಿಗೆ ಗೊತ್ತಿಲ್ವಾ? ಮತ್ತು ಈ ಒಳ ಉಡುಪನ್ನೇ ಆ ಕೇಸಲ್ಲಿ ಸೇರಿಸಿದ್ದು ಯಾಕೆ? ಯಾಕೆ ಸೇರಿಸಿದ್ರು? ಕೋರ್ಟ್ಗೆ ಹೋದರೆ ಇದು ನಿಲ್ಲೋದಿಲ್ಲ ಅಂತ ಗೊತ್ತಿಲ್ವಾ ಅವ್ರಿಗೆ? ಸೊ ಇಷ್ಟು ಮಾತ್ರ ಇಲ್ಲ, ಇದು ಒಂದು ಯಾಕೆ CBI COD ಗೊಂದಲಗಳು ಮಾಡಿಕೊಂಡ್ರು, ಇಂಗ್ಲೀಷಲ್ಲಿ ಬಂಗಲ್ಡ್ ದೆಮ್ಸೆಲ್ವ್ಸ್, ಅದು ಒಂದು 2 ಅವರ್ಸ್ ಇಂಟರ್ವ್ಯೂ ಇದ್ದರೆ ಎಲ್ಲ ಹೇಳ್ಬೋದು. ಚಿಟ್ ಚಾಟಲ್ಲಿ ಅಷ್ಟು ವಿಷಯ ಹೇಳಕ್ಕೆ ಬರೋದಿಲ್ಲ. ಇಷ್ಟಿಗೆ ಮುಗಿಸ್ತೀನಿ ನಾನು. ಅಂದರೆ ಸೌಜನ್ಯ ತನಿಖೆಯಲ್ಲಿ ಗೊಂದಲಗಳು ಆಗಿದೆ, ಗಾಟಪ್ಪು, ಸೆಟಪ್ಪು, ಮ್ಯಾನುಫ್ಯಾಕ್ಚರಿಂಗು, ಫ್ಯಾಬ್ರಿಕೇಷನು ಎಲ್ಲನೂ ಆಗಿದೆ ಎಂದು ಮೇಲ್ನೋಟಕ್ಕೆ ಕಂಡು ಬರುತ್ತೆ ಎಂದು ನಾನು ಹೇಳ್ತಾ ಇಲ್ಲ. ಆ ಕೇಸನ್ನಲ್ಲಿ ತೀರ್ಪು ಕೊಟ್ಟ ನ್ಯಾಯಾಧೀಶರು ಹೇಳಿದ್ದಾರೆ, ಆ ತನಿಖಾಧಿಕಾರಿಗಳ ಮೇಲೆ ಆ್ಯಕ್ಷನ್ ತಗೋಬೇಕೆಂದು ಬರೆದಿದ್ದಾರೆ. ಆ್ಯಕ್ಷನ್ ತಗೊಂಡಿಲ್ಲ, ಅದು ಬೇರೆ ವಿಚಾರ. ಅಂದರೆ ಸೌಜನ್ಯ ಕೊಲೆಗೆ, ಸೌಜನ್ಯ ಪ್ರಾಣಕ್ಕೆ ನ್ಯಾಯ ಸಿಗಲಿಲ್ಲ, ಕೂಗಾಡಬೇಕು. ಈಗ ನಿಮಗೆ ತನಿಖೆ ಮಾಡೋಕ್ಕೆ ಹೋಗ್ತೇ ಇಲ್ಲ ಅಂದರೆ ನೀವು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ಗೆ ಕೊಡಿ, ಇಲ್ಲ ಯಾವುದೋ ಅಮೆರಿಕನ್ ಯಾವ ಏಜೆನ್ಸಿಗೆ ಕೊಡಿ. ನಿಮ್ಮ ಏಜೆನ್ಸಿ ಫೇಲ್ಯೂರ್. ಈಗ ಏನು ಮಾಡ್ತಾ ಇದೆ ಅಂದರೆ BJP ಮುಖಂಡರು ವಿಜಯೇಂದ್ರ ಸೌಜನ್ಯ ಅವ್ರ ಮನೆಗೆ ಹೋಗಿದ್ದಾರೆ, ನಿಮ್ಮ ಮಗಳಿಗೆ ಅನ್ಯಾಯ ಆಗಿದೆ, ನಾವು ನ್ಯಾಯ ಕೊಡಿಸಿದ್ದೀವಿ, ಕೊಡಿಸ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗೋದಿದ್ದರೆ ನಾವು ನಿಮಗೆ ಸಹಾಯ ಮಾಡ್ತೀವಿ, ಹಣ ಸಹಾಯನೂ ಮಾಡ್ತಾಯಿದ್ದೀವಿ. ಎಂಥದಪ್ಪ ಇದು? ಸೌಜನ್ಯ ಕೊಲೆ ಅತ್ಯಾಚಾರ ನಡೆದಿದ್ದು 2012. ಯಾರು ಚೀಫ್ ಮಿನಿಸ್ಟ್ರು? ಸದಾನಂದ ಗೌಡರು ಚೀಫ್ ಮಿನಿಸ್ಟ್ರು. ಅವ್ರು ಯಾವ ಪಕ್ಷ? ಅವರು ಯಾವ ಪಕ್ಷ? ಹೋಮ್ ಮಿನಿಸ್ಟ್ರ್ ಯಾರು? ಇದೇ ಅಶೋಕು. ಭಾರತೀಯ ಜನತಾ ಪಾರ್ಟಿ ಆಡಳಿತ. ಯಾಕೆ ಆವಾಗಲೂ ನೀವು ಮಾಡಿಲ್ಲ? ಈಗ ಕಣ್ಣೀರು ಬಿಡ್ತೀರಾ? ಕಣ್ಣೀರ ಅದು ಯಾವ ನೀರದು? ಮೊಸಳೆ ಕಣ್ಣೀರ, ಮನುಷ್ಯರ ಕಣ್ಣೀರ? ಯಾಕೆ ಈಗ ಕಣ್ಣೀರು? ಈಗ ಯಾಕೆ ಸುಪ್ರೀಂ ಕೋರ್ಟು? ನೀವು ಅಧಿಕಾರದಲ್ಲಿದ್ದಾಗ ನೀವು ಏನು ಮಾಡ್ತೀರಪ್ಪ, ಅದು ಕೇಳಬೇಕಲ್ಲ. ಯಾಕೆ ನೀವು ಇದನ್ನು ತನಿಖೆ ಮಾಡಲಿಲ್ಲ ನೀವು? ಇದು ಪ್ರಶ್ನೆ. ಈಗ ಸುಪ್ರೀಂ ಕೋರ್ಟ್ಗೆ ಏನಕ್ಕೆ ಹೋಗ್ತೀರಾ ನೀವು? ಇದನ್ನು ಸ್ಕಾಟ್ಲ್ಯಾಂಡ್ ಪೊಲೀಸ್ ಮಾಡಬೇಕಂದು ಹೋಗ್ತೀರಾ, ಇಲ್ಲ ಬೇರೆ ಏಜೆನ್ಸಿಗೆ ಕೊಡಿ ಅಂದು ಹೋಗ್ತೀರಾ, ಇಲ್ಲ ಇದಕ್ಕೆ ಇಂಡಿಯಾದಲ್ಲಿರೋ ಬೆಸ್ಟು ಇನ್ವೆಸ್ಟಿಗೇಟಿಂಗ್ ಆಫೀಸರ್ನೆಲ್ಲ ಸೇರಿಸಿ ಅದಕ್ಕೆ ಎಷ್ಟು ಖರ್ಚಾಗುತ್ತೋ ನಾವು ಕೊಡ್ತೀವಿ, ಇದನ್ನು ರೀಇನ್ವೆಸ್ಟಿಗೇಷನ್ ಮಾಡಬೇಕಂದು ಹೋಗ್ತೀರಾ, ಇಲ್ಲ ಮತ್ತೆ ಸಂತೋಷ್ ರಾವೇ ಮಾಡ್ದ ಅಂದು ಅವನ ಮೇಲೆ ಬಣ್ಣ ಹಚ್ಚೋಕ್ಕೆ ಅವನ ವಿರೋಧ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ? ಬರೀ ಸುಪ್ರೀಂ ಕೋರ್ಟ್ ಅಂದರೆ ನೀವು ಅವ್ರನ್ನೇ ಕೇಳಬೇಕಾ, ಯಾಕೆ ಹೋಗ್ತೀರಾ?
ಈಗ ಹಿನ್ನಡೆ ಆಗಿದೆ ಅಂತ ಹೇಳ್ತಾರಲ್ಲ, ಅವ್ರು ಹೇಳಬೇಕು. ಮುನ್ನಡೆ ಆಗಿದೆ ಅಂತ ಹೇಳ್ತಾರಲ್ಲ, ಅವ್ರು ಕೂಡ ಹೇಳಬೇಕು. ಇದರಲ್ಲಿ ಕಾಂಗ್ರೆಸ್ ನಿಲುವೇನು, BJP ನಿಲುವೇನು, JDS ನಿಲುವೇನು? ಯಾಕಂದರೆ ಅಧಿಕಾರವನ್ನು ಅನುಭವಿಸಿರೋರು, ಅಧಿಕಾರ, ಐಷಾರಾಮಿ ಜೀವನ, ಎಲ್ಲ ಬಲ ನೀವೇ ಹೇಳ್ಬೇಕು. ಸೊ ಇಷ್ಟು ವಿಷಯಗಳಿದೆ. ಸೌಜನ್ಯಗೆ ನ್ಯಾಯ ಸಿಗಲಿಲ್ಲ, ಸಿಗುತ್ತಾ ಸಿಗುತ್ತಾ ಸಿಗುತ್ತಾ, ಯಾರಿಂದ ಸಿಗುತ್ತೆ, ಯಾವಾಗ ಸಿಗುತ್ತೆ, ಹೆಂಗೆ ಸಿಗುತ್ತೆ, ಸಿಗೋ ಸಾಧ್ಯತೆ ಇದೆ ಅನ್ನೋದು ಪ್ರಶ್ನೆ. ಅಂದರೆ ನೀವು ಇಡೀ ಸ್ಟೇಟಲ್ಲಿ ಲಕ್ಷಾಂತರ ಜನ ಎದ್ದು ನಿಂತ್ಕೊಂಡ್ರೆ ರೀಇನ್ವೆಸ್ಟಿಗೇಷನ್ ಆಗಬೇಕಾಗತ್ತೆ. CBI COD ಯಾರು ತನಿಖೆ ಮಾಡಿ ಅಮಾಯಕನನ್ನು ಜೈಲಿಗೆ ಕಳಿಸಿದ್ರು ನೀವು ಜೈಲಿಗೆ ಹೋಗ್ಬೇಕಾಗತ್ತೆ. ಒಂದು ಅಮಾಯಕನ 7 ವರ್ಷ ಒಳಗಡೆ ಹಾಕಿದ್ರಲ್ಲ, ಇದಕ್ಕೆ ಯಾರು ಕಾರಣ? ನಮ್ಮ ವ್ಯವಸ್ಥೆಯಲ್ಲಿ ಇದೆಲ್ಲ ಯಾಕೆ ಆಯಿತು? ವ್ಯವಸ್ಥೆ ಕೆಟ್ಟೋಗಿದೆ ಅಂದರೆ CBIನವರು ಸುಳ್ಳು ಕೇಸ್ ಹಾಕ್ತಾರ? ಕ್ರೆಡಿಬಿಲಿಟಿ ಇದೆ, ಇದೆಲ್ಲ ಕೂಡ ಮಾಡಬೇಕಾಗುತ್ತೆ.
ಓಕೆ, ಅಮಾಯಕನನ್ನ ತಲೆದಂಡ ಮಾಡದಂತಹ ಅಧಿಕಾರಿಗಳಾಗಿರ್ಬೋದು, ಆ ವ್ಯವಸ್ಥೆಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆಗಳನ್ನು ಕೊಡ್ಬೋದು ಅನ್ನುವಂಥದ್ದು ಸರ್?
ಅದೇ ಹೆಸರೇ ಪೆರ್ಜುರಿ. ಸುಳ್ಳು ಕೇಸ್ ಹೇಳಿದರೆ ಪೆರ್ಜುರಿ ಆಗುತ್ತೆ. ಮತ್ತು ಅಮಾಯಕ ಮೇಲೆ ಸುಳ್ಳು ಸಾಕ್ಷಿ ಹೇಳಿದರೆ ಅದಕ್ಕೂ ಪನಿಷ್ಮೆಂಟ್ ಇದೆ. ಇದು ಮ್ಯಾಕ್ಸಿಮಮ್ 7 years punishment ಇದೆ. ಸೊ ಕೋರ್ಟು ಅವನು ತಪ್ಪು ಮಾಡಿಲ್ಲ ಅಂದರೆ ಬಿಡುಗಡೆ ಆಗಿದ್ದೆ, ಅದಕ್ಕೆ ಯಾರು ಕಾಂಪನ್ಸೇಷನ್ ಕೊಡೋದು? ನಾನು ಇಲ್ಲಿ ಹೇಳ್ತೀನಿ, ಅವನಿಗೆ 1 ಕೋಟಿ ರೂಪಾಯಿ ಸ್ಟೇಟ್ ಕೊಡಬೇಕಾಗುತ್ತೆ. ಕಲೆಕ್ಟು 7 ವರ್ಷ ಅನುಭವಿಸ್ದ, ಯಾರೋ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಅವನ್ನ ಅರೆಸ್ಟ್ ಮಾಡಿ ಅವನ ಮೇಲೆ ಬಣ್ಣ ಹಚ್ಚಿ ತನಿಖೆ ಮಾಡಿ ಜೈಲಿಗೆ ಕಳಿಸಿ 7 ವರ್ಷ ಒಳಗಡೆ ಇದ್ದು ಹೊರಗಡೆ ಬಂದಿದ್ದಾನೆ. ಇದಕ್ಕೆ ಯಾರು ಹೊಣೆಗಾರರು? ಇದು state should pay him 1 crore compensation. State ಅವನ ಹತ್ರ ಅಪಾಲಜಿ ಕೇಳಬೇಕಾಗತ್ತೆ ಅಂತ ಹೇಳ್ತೀನಿ. ತಪ್ಪು ಮಾಡಿದ್ದೀರಾ ನೀವು.
ಎಸ್, ಓಕೆ. ಈಗ ನೀವೇ ಹೇಳಿದ್ರಿ ಸೌಜನ್ಯನ ಕೊಲೆಗೆ ನ್ಯಾಯ ಯಾವಾಗ ಸಿಗುತ್ತೆ ಅನ್ನುವಂಥದ್ದು ಎಲ್ಲರೂ ಕೂಡ ಎದುರು ನೋಡ್ತಾ ಇರುವಂಥದ್ದು. ಬರೀ ರಾಜ್ಯ ಮಾತ್ರ ಅಲ್ಲ, ದೇಶವ್ಯಾಪಿನೂ ಕೂಡ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಯಾವಾಗ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಯಾವಾಗ ನ್ಯಾಯ ಸಿಗ್ಬೋದು?
ಯಾವಾಗ ಅನ್ನೋದು ನ್ಯಾಯನೆಲ್ಲ ಕೆಲ್ಸಿದ್ದಾರೆ, 13 ವರ್ಷ ಆಗಿದೆ, ನ್ಯಾಯ ಸಿಗಲಿಲ್ಲ. So start to investigation from day one. ಅದಕ್ಕೆ ಯಾರು ಅಪ್ಲಿಕೇಶನ್ ಹಾಕಿದ್ರು, ಹೈಕೋರ್ಟಲ್ಲಿ ಕೂಡ ಅದು ರಿಜೆಕ್ಟ್ ಆಯಿತು. ನೀವು ಎಕ್ಸ್ಪ್ಲೋರ್, ರೀಕಾನ್ಸ್ಟಿಟ್ಯೂಟ್ ಮಾಡಿ, ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡಿ, you take help of the international investigating agency. ನೋಡಿ, ಈಗ CCTV footage ಇರೋದಿಲ್ಲ, DNA profile ಇರೋದಿಲ್ಲ.
Technical evidence ಯಾವುದು ಸಿಗೋ ಸಾಧ್ಯತೆಯೇ ಇಲ್ಲ. ಈಗ ಓನ್ಲಿ ಓರಲ್ ಎವಿಡೆನ್ಸ್, ಕಣ್ಣಾರೆ ಕಂಡ ಸಾಕ್ಷಿ ಯಾರು, ಇದರ ಬಗ್ಗೆ ನೀವು ತನಿಖೆ ಮಾಡಿದರೆ ನಿಮಗೆ ರಿಸಲ್ಟ್ ಸಿಗುತ್ತೆ.
ಅಲ್ಲ, ಈಗ ಬಹಳ ಮುಖ್ಯವಾಗಿ ಕೇಸಿಗೆ ಬೇಕಾಗಿರುವಂಥದ್ದು ಟೆಕ್ನಿಕಲ್ ಎವಿಡೆನ್ಸು.
ಅಲ್ಲ,
ಈಗಾಗಲೇ ಕೆಲವೊಂದು
ಐ ವಿಟ್ನೆಸ್ಸು ನಾನು ನೋಡಿದ್ದೀನಿ ಅಲ್ಲಿ ರೋಡಲ್ಲಿ ಎ ಅಟ್ಯಾಕ್ಡ್ ಬಿ, ನಾನು ಹೇಳ್ಬೇಕಲ್ಲ, ಅದರಲ್ಲಿ ಮಾಡಬಾರ್ದಂದು ಏನಿದೆ. ಈಗ ರಾಜನ್ ಒಂದು ನಕ್ಸಲೈಟನ್ನು ಕೇರಳದಲ್ಲಿ ಕೊಂದುಬಿಟ್ರು. 20 ವರ್ಷ ಆದಮೇಲೆ FIR register ಆಯಿತು, ತನಿಖೆ ಆಯಿತು. ಕೊಂದವರು ಒಂದು SP, superintendent of police, IPS officer, retired DIG ಆಗ್ತಾರೆ. ಅವ್ರಿಗೆ ಪನಿಷ್ಮೆಂಟ್ ಆಗಿದೆ, ಲೈಫ್ ಸೆಂಟೆನ್ಸ್, ಜೈಲಲ್ಲಿದ್ದಾರೆ. ಸೊ ಇದರಲ್ಲಿ ಈಗಲೂ ಮಾಡ್ಬೋದು. ಈಗ ಏನು ನಾವು ಏನು ಟಿಪ್ಪು ಸುಲ್ತಾನ್ ಐದರಲ್ಲಿ ಅಲ್ಲ, ಯಾವುದೋ ಗುಪ್ತ ಆಡಳಿತ, ಮೌರ್ಯರ ಆಡಳಿತ ಎಲ್ಲ ಇದ್ವಿ ನಾವು. ಅಡ್ವಾನ್ಸ್ಡ್ ಇಂಡಿಯಾದಲ್ಲಿ ಇದ್ವಿ. ಸೊ ನ್ಯಾಯ ಸಿಗಬೇಕಂದ್ರೆ ಸಿಗುತ್ತೆ, ನ್ಯಾಯ ಸಿಗೋದಿಲ್ಲ ಅಂದರೆ ಸಿಗೋದಿಲ್ಲ.
ಓಕೆ, ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳು ಇದೆ ಅನ್ನುವಂಥದ್ದು, ಲಸ್ತಿ ಪಂಜರ ಇದೆ ಅನ್ನುವಂತಹ ವಿಚಾರ ಮುನ್ನೆಲೆಗೆ ಬಂತು. ಕಳೆದ ಒಂದು 2-3 ತಿಂಗಳಿಂದ ಕೂಡ ದೊಡ್ಡ ಮಟ್ಟದಲ್ಲಿ ಕೂಡ ಅದು ದೇಶ ವಿದೇಶದಲ್ಲೂ ಕೂಡ ಚರ್ಚೆ ಆಗಿರುವಂಥದ್ದು. ಸುಜಾತ ಭಟ್ ಅವರ ಹೇಳಿಕೆ ಉಲ್ಟಾ ಆಗಿದ್ದು ಯಾಕೆ ಅನ್ನುವಂಥದ್ದು, ಯೂ ಟರ್ನ್ ಹೊಡೆಯುವುದು ಯಾಕೆ ಯೂ ಟರ್ನ್ ಆಯಿತು ಅಂತ
ನೋಡಿ, ಇದು ಬ್ಲಾಕ್ ವೈಟ್ ಆಯಿತು, ವೈಟು ಬ್ಲಾಕ್ ಆಯಿತು, ನಿಜ ಸುಳ್ಳು ಆಯಿತು, ಸುಳ್ಳು ನಿಜ ಆಯಿತು. ಒಳ ಉಡುಪು ಬಂತು, ಒಳ ಉಡುಪು ಎಲ್ಲಿಂದ ಬಂತು ಅನ್ನೋದು ಕೂಡ ನಾನು ಹೇಳಿದೆ. ಸುಜಾತ ಭಟ್ಟು ಯಾರು, ಏನಕ್ಕೆ ಆಯಮ್ಮ ಅಲ್ಲಿ ಹೋದ್ಲು, ಆಯಮ್ಮ ಮೆಂಟಲಿ ಡಿಸಾರ್ಡರ, ಅನನ್ಯ ಭಟ್ ಅನ್ನೋ ಹೆಸರು ಯಾಕೆ ಬಂತು? ಈಗ ಎಲ್ಲ ಮಾಧ್ಯಮದಲ್ಲಿ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅಂದು ಮಾಧ್ಯಮದವರು ಹೇಳಿದರು. ಒಂದು ಸ್ಟೇಜಲ್ಲಿ ಇಲ್ಲ ಅಂದ್ ಕೂಡ ಹೇಳಿದರು. ಈಗ ಸುಜಾತ ಭಟ್ಟು ಅನನ್ಯ ಭಟ್ಟು ಅನ್ನೋ ಒಂದು ವಿಚಾರ 3/7/2025 ನಂತರನೇ ಬಂದಿತ್ತು, ಅದಕ್ಕೆ ಮೊದಲು ಇಲ್ಲ ಅದು. ಅಂದರೆ ಅದನ್ನು ಇಟ್ಕೊಂಡು ಎಲ್ಲನೂ ಸುಳ್ಳು ಅಂತೀರ. ಹಾಗೆ ಸುಜಾತ ಭಟ್ಟನ್ನ ಕಂಪೇರ್ ಮಾಡಿ ಸೌಜನ್ಯ ಸತ್ತಿಲ್ಲ ಅಂತೀರ, ಸುಜಾತ ಭಟ್ಟನ್ನ ಹೇಳಿ ವೇದವಲ್ಲಿ ಸತ್ತಿಲ್ಲ ಅಂತೀರ, ಸುಜಾತ ಭಟ್ಟನ್ನ ಹೇಳಿ ಅವನು ಯಾನೆ ಮೌತ, ಎಲಿಫೆಂಟ್ ಮೌತ, ಅವನು ಸತ್ತಿಲ್ಲ ಅಂತೀರ, ಜಮುನಾ ಸತ್ತಿಲ್ಲ ಅಂತೀರ, ಲಕ್ಷ್ಮೀ ಸತ್ತಿದ್ದ ಇಲ್ಲ ಅಂತೀರ. ನೋಡಿ, ಅದು ಯಾರು ಕಿತಾಪತಿ, ಭೂಪತಿ, ಗಜಪತಿ, ವೆಂಕಟಾಚಲಪತಿ ಮಾಡಿದ್ದು ಅದು ತನಿಖೆ ಆಗಬೇಕು. ಸುಜಾತ ಭಟ್ಟನ್ನು ತಂದವರು ಯಾರು? ಇದನ್ನೆಲ್ಲ ಕೆಡ್ಸೋಕ್ಕೆ ಯಾರಾಗಲೂ ತಂದ್ರ? ಒಂದು ಸುಳ್ಳನ್ನು ಈಗ ನೀನು ಭ್ರಷ್ಟ, ಅಂದು ನಿಮ್ಗೆ ಹೇಳಿದರೆ ನೀನು ಭ್ರಷ್ಟ ಇಲ್ವಾ? ಈ ಥರ ಇದೆ ವಾದ ಪ್ರತಿವಾದ. ನೀನು ಕೊಲೆಗಾರ, ನೀನು ಕೊಲೆಗಾರ ಇಲ್ವಾ? ನೀನು ಅತ್ಯಾಚಾರಿ, ನೀನು ಇಲ್ವಾ? ನೀನು ಮಾಡಿದೆ, ನಾನು ಮಾಡಿದೆ, ಆ ಥರನ ಇದು. ಸುಜಾತಾ ಭಟ್ಟು ತನಿಖೆ ಆಗಬೇಕು, ಯಾಕೆ ಈ ರೀತಿ ಆಯ್ತು ಅನ್ನೋದು ಕೂಡ ಗೊತ್ತಾಗಬೇಕು. ಅದು ಯಾರು ಮಾಡಿದ್ದು, ಅದು ಕೊನೆಗಾರರು ಯಾರು ನೋಡಿ. ಇದು ಆದ್ದರಿಂದ ನೀವು ಒಂದೇ ಪೇಂಟು, ಅನನ್ಯ ಭಟ್ಟು ಸುಜಾತಾ ಭಟ್ಟು ಸುಳ್ಳು, ಆದ್ದರಿಂದ ಎಲ್ಲ ಸುಳ್ಳು ಹಂಗೆ ಹೇಳಕ್ಕೆ ಬರುತ್ತಾ? ಸೊ ಎಲ್ರಿಗೂ ಬುದ್ಧಿ ಇದೆ, ಯಾರು ಕಿವಿನಲ್ಲಿ ಹೂವು ಇಟ್ಕೊಂಡಿಲ್ಲ. ಅದು 200 ವರ್ಷಕ್ಕೆ ಮೊದಲು ಹೂವು ಇಟ್ಕೊಳ್ಳೋದು, ಯಾಕಂದರೆ ಆವಷ್ಟು ಸೈಂಟಿಫಿಕಲಿ ಅಡ್ವಾನ್ಸ್ ಇಲ್ಲ, ಅದಕ್ಕೆ ಹೂವು ಅಂತ ನಾವು ಹೇಳೋದು. ಅದೇನು ಧರ್ಮದ ಬಗ್ಗೆ ಅಲ್ಲ. ಸೊ ಹೂವು ಇಟ್ಕೊಂಡಿದ್ರಿ ಅಂದರೆ 200 ವರ್ಷ 300 ವರ್ಷ ಪುರುಷರು ಈ ದೇಶದಲ್ಲಿ ಹೂವು ಇಟ್ಕೊಂಡಿದ್ರು. ಈಗ ನಾವು ಇಟ್ಕೊಂಡಿದ್ವು ಹೂವು ಅಂದರೆ ನಾವು ಸೈಂಟಿಫಿಕಲಿ ಅಡ್ವಾನ್ಸ್ ಆಗಿದ್ವಿ, ಹೂವು ಇಟ್ಕೊಳ್ಳಲ್ಲ. ಯಾರಾಗಲೂ ಹೂವು ಇಟ್ಕೊಂಡಿದ್ರೆ ಹೋಗಿ ಹೇಳ್ಬೋದು, ನಾವು ಏನು ಇಟ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೆ ನಾಲೆಡ್ಜ್ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.